ನೋಡಿ, ಇದು ಪೌಡರ್ ಈ ರೀತಿ ಇರುತ್ತೆ, ಸೇಮ್ ಗ್ಲೂಕೋಸ್ ಪೌಡ್ರ್ ಇದ್ದ ರೀತಿಯೇ. ನೋಡಿ, ಇದನ್ನು ಮೀಡಿಯಮ್ ಆಗಿ ಎರಡು ಸ್ಪೂನ್ ಆಗುವಷ್ಟನ್ನು ಸೇರಿಸಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ welcome to my channel Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಇವಾಗ ತಿಂಡಿ ಎಲ್ಲ ಆಯಿತು. ಇವತ್ತು ನಮ್ಮ ಮನೆಯಲ್ಲಿ ತೆಂಗಿನಕಾಯಿ ಕೊಯ್ಲಿಗೆ ಬಂದಿದ್ದಾರೆ ಸಂತೋಷ್ ಅಣ್ಣ. ಸೊ ದಾದನ ಕಡೆಯವರೆಲ್ಲ ಏನೋ ತೋಟಕ್ಕೆ ಹೋಗಿದ್ದಾರೆ. ಇನ್ನು ನಂದೆಲ್ಲ ಸಿಂಗರಿಗೆಲ್ಲ ಕಚ್ಕೊಡೋದು ಈ ಥರದೆಲ್ಲ ಕೆಲಸಗಳೆಲ್ಲ ನಡೀತಾ ಇದೆ. ಹಾಗೆ ಇವತ್ತೊಂದು ಸಿಂಪಲ್ ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ತಾವೆಲ್ಲರೂ ಕೂಡ ಖುಷಿಯಿಂದ ಇಷ್ಟಪಟ್ಟು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕಂಪ್ಲೀಟಾಗಿ ನೋಡಿ ಇವತ್ತಿನ ಬ್ಲಾಗ್ನ. ಹಾಗೆ ಶುರು ಮಾಡೋಣ, let's go. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಸುವರ್ಣಗಡ್ಡೆ ಗಿಡಗಳೆಲ್ಲ ತುಂಬ ಉಂಟು. ಹಾಗೆ ನಾನು ಇದೆಂಥ ಗಿಡಗಳು ಅಂತ ಕೇಳಿದ್ದ, ಅದಕ್ಕೆ ನೀವು ಎಲ್ಲರೂ ಕೂಡ ಕರೆಕ್ಟಾಗಿ ಆನ್ಸರ್ ಮಾಡಿದರೆ. ಆದರೆ ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರೆ. ಸೊ ನಾವೆಲ್ಲ ಪಂಜರಗಂಡೆ ಅಂತ ಕರಿತೀವಿ. ಇನ್ನು ಪೇಟೆಗೆಲ್ಲ ನಮಗೆ ಈ ಗಡ್ಡೆ ಏನಾದರೂ ಬೇಕಿದ್ದರೆ ಸುವರ್ಣಗಡ್ಡೆ ಕೊಡಿ ಅಂತ ಕೇಳಬೇಕು. ಸೊ ಮಾರ್ಕೆಟಲ್ಲೆಲ್ಲ ಸ್ವಲ್ಪ ಕಡಿಮೆ, ಕೆಲವೊಂದು ಸೀಸನ್ನಲ್ಲಿ ಮಾತ್ರ ಸಿಗ್ತದೆ. ಹಾಗೆ ನಮ್ಮನೇಲೆಲ್ಲ ತುಂಬ ಉಂಟು. ಇಲ್ಲಿ ಮನೆ ಹತ್ತಿರ ಯಾಕೆ ಬೆಳೆಸ್ಕೊಂಡಿದ್ದೀವಿ ಅಂತಂದರೆ, ತೋಟದಲ್ಲೆಲ್ಲ ಜಾಗ ಬೇಕಾದಷ್ಟಿತ್ತು, ರಾಶಿನೇ ಮಾಡ್ಬೋದಿತ್ತು. ಆದರೆ ಹಂದಿಗಳು ಎಲ್ಲ ಇಡುವುದಿಲ್ಲ ಅಂತ ಅಂದ್ಬಿಟ್ಟು ಇದು ಒಂದು ಜಾಗದಲ್ಲೇ ಮಾಡ್ಕೊಂಡಿದ್ದೀವಿ, ಮನೆ ಹತ್ರನೇ. ಸೊ ಅಂಗಳದಲ್ಲಿ ಅಂಗಳಲ್ಲಿ ಹೂವಿನ ಗಿಡ ಬೆಳೆಸ್ಕೊತೀವಿ ನೋಡಿ, ಅದೇ ರೀತಿಯೇ ನಾನು ಸುವರ್ಣಗಡ್ಡೆ ಗಿಡಗಳನ್ನೆಲ್ಲ ಇಲ್ಲಿ ಬೆಳೆಸ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ವಿಚಾರ ನನಗೆ ಗೊತ್ತೇ ಇಲ್ಲಾಗಿತ್ತು, ಎಂತೇಳಿ ಇದರದ್ದು ಎಳೆಯ ಏನು ಇದು ಇದನ್ನೆಲ್ಲ ತಿಂತಾರಂತೆ ಫ್ರೆಂಡ್ಸ್. ಮೇನಾಗಿ ಗಿಡ ಬೆಳೆಯೋದಕ್ಕೆ ಏನು ಬೇಕು ನೋಡಿ, ಅದನ್ನು ಬಿಟ್ಟು ಈ ಥರ ಸೈಡಲ್ಲಿರುವಂಥ ಬ್ರ್ಯಾಂಚಸ್ ಎಲ್ಲಗಳನ್ನೆಲ್ಲ ಕಟ್ ಮಾಡಿಬಿಟ್ಟು ಅದರದ್ದು ಸಾಂಬಾರೆಲ್ಲ ಮಾಡಿದ್ರೆ ಚೆನ್ನಾಗಾಗ್ತದೆ ಅಂತ ಹೇಳಿದರು. ಅದರಲ್ಲಿ ಸ್ವಲ್ಪ ಹೀಗೆ ಹಾಲಿನ ಥರ ಸೊನೆ ಇರ್ತದೆ ನೋಡಿ, ಹಾಗಾಗಿ ನಾವು ಅದನ್ನೆಲ್ಲ ತಿನ್ನಲಿಕ್ಕೆ ಹೋಗಲೇ ಇಲ್ಲ. ಇವತ್ತು ಗೊತ್ತಿಲ್ಲಾಗಿತ್ತು ನನಗೆ, ಹಾಗೆ ಕಾಮೆಂಟ್ಸ್ ಮಾಡಿದ್ರಲ್ಲ ಆಮೇಲೆ ಗೊತ್ತಾಯಿತು ನೋಡಿ. ಸೊ ಹಾಗಾಗಿ ಕೆಲವೊಂದಿಷ್ಟು ವಿಚಾರಗಳನ್ನೆಲ್ಲ ಹಂಚ್ಕೊಂಡಷ್ಟು ನಮಗೆ ಅದ್ರ ಬಗ್ಗೆ ಮಾಹಿತಿಗಳೆಲ್ಲ ಹೆಚ್ಚು ಸಿಗ್ತಾ ಹೋಗ್ತದೆ.
ಸೊ ಫ್ರೆಂಡ್ಸ್, ನಿನ್ನೆ ನಾನು ಸಿಂಗರಿಗೆ ಕೊಡಲಿಕ್ಕೆ ಅಂತ ಹುರುಳಿ ಮತ್ತು ಹೆಸರು ಕಾಳನ್ನು ನೆನೆಸಿ ಮೊಳಕೆ ಕಟ್ಟಿಸ್ಲಿಕ್ಕೆ ಬಟ್ಟೆ ಸುತ್ತಿರೋದನ್ನು ವ್ಲೋಗಲ್ಲಿ ನೋಡಿರ್ತೀರ. ಸೊ ಆ ಮೊಳಕೆ ಹೇಗಾಗಿದೆ ಅಂತ ಇವಾಗ ತೋರಿಸ್ಬೇಕಲ್ಲ ನಿಮಗೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ನೋಡಿ, ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ನೀರಲ್ಲಿ ಹಾಕಲಿಲ್ಲ, ನಾನು ಯಾವಾಗಲೂ ನೆನೆಸಿ ಈ ಥರ ಹಗಲಲ್ಲಿ ಒಂದು ಬಾರಿ ಬ ಈ ಥರ ಒದ್ದೆ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಮತ್ತು ನೈಟ್ ನೀರಲ್ಲಿ ಹಾಕ್ತಿದ್ದೆ. ಆದರೆ ಈ ಸರಿ ನೀರಲ್ಲಿ ಹಾಕಲಿಲ್ಲ, ಹಾಗೆ ಬಟ್ಟೆಯಲ್ಲೇ ಕಟ್ಟಿಟ್ಟಿದ್ದೀನಿ. ಬಟ್ಟೆಯಲ್ಲಿ ಅಂದರೆ ನೀರಲ್ಲಿ ಹಾಕಿದರೂ ಕೂಡ ಇಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ಇದಂತೂ ಎಷ್ಟು ಚಂದ ಸಸಿ ಆಗೋ ರೀತಿಯಾಗಿದೆ. ತೋರಿಸ್ತೇನೆ ನೀರೇ ನಿಮಗೆ. ನೋಡಿ ಇಲ್ಲಿ ಬಟ್ಟೆ ಹೊರಗಡೆ ಎಲ್ಲ ಈ ಥರ ಬಂದಿದೆ ನೋಡಿ ಮೊಳಕೆ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ನೋಡಿ, ಅಷ್ಟು ಚೆನ್ನಾಗಾಗಿದೆ. ಇವಾಗ ಇದನ್ನು ನಾನು ಈ ಥರ ಒಂದು ಪಾತ್ರೆಯಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಪ್ರತಿನಿತ್ಯ ಈ ಥರ ಮೊಳಕೆ ಕಟ್ಕೊಳ್ತಾ ಇರೋದಕ್ಕೆ ಟೈಮ್ ಇರೋದಿಲ್ಲ ನೋಡಿ. ಹಾಗಾಗಿ ಒಂದು ಒಂದು ಅಂದರೆ ಒಂದು ಮೂರ್ನಾಲ್ಕು ಬಾರಿ ಕೊಡುವಷ್ಟು ನಾನು ಮೊಳಕೆಯನ್ನು ಈ ಥರ ತರಿಸ್ಬಿಟ್ಟಿದ್ದೀನಿ. ಇದನ್ನು ಈಗ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮೂರರಿಂದ ನಾಲ್ಕು ದಿನ ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಇರಲಿಕ್ಕಾಗ್ತದೆ ನೋಡಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ ಅಂದರೆ. ನೋಡಿ ನನಗೇನೆ ಪ್ರೌಡ್ ಫೀಲ್ ಆಗ್ತದೆ, ನಾನು ಇಷ್ಟು ಒಳ್ಳೆ ಕೆಲಸ ಮಾಡ್ತೀನ ಅಂತ ಅಲ್ವಾ. ನೋಡಿ ಇದು ಬಟ್ಟೆಲೆಲ್ಲ ಈ ಥರ ಆಗಿಬಿಟ್ಟಿದೆ ನೋಡಿ, ಹೀಗೆ ಬರಬೇಕಲ್ಲ ಮೊಳಕೆ ಕಟ್ಟೋದು. ನೋಡಿ ಇದು ಬಟ್ಟೆಲೆಲ್ಲ ಸುತ್ತಕೊಂಡ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್, ಇಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ. ಇವಾಗ ಇದರದ್ದು ನೋಡಿ ಈ ಥರ ಎರಡು ಹಿಡಿಯಾಗುವಷ್ಟನ್ನು ಪ್ರತಿನಿತ್ಯ ಕೊಡೋದು. ಸೊ ಎರಡು ಹಿಡಿಯಾಗುವಷ್ಟು ಸಿಂಗಾರಿಗೆ, ಒಂದು ಹಿಡಿಯಾಗುವಷ್ಟು ಚಂದುವಿಗೆ. ಇದನ್ನು ಮಿಕ್ಕುಳಿದಿರೋದನ್ನು ಇನ್ನೂ ಒಂದೆರಡು ಮೂರು ದಿನ ಕೊಡಲಿಕ್ಕಾಗ್ತದೆ. ಸೊ ಇವಾಗ ಇದನ್ನು ನಾನು ಹೀಗೆ ಫ್ರಿಜ್ಜಲ್ಲಿ ಇಡ್ತೀನಿ. ಸೂಪರ್ ಬಂದಿದೆ ಅಲ್ವಾ? ನೋಡ್ತಾಯಿದ್ರೆ ನಾನೇ ಒಳ್ಳೆ ರೆಸಿಪಿ ಮಾಡ್ಕೊಂಡು ಊಟ ಮಾಡಲಾ ಅನಿಸ್ತದೆ ಇದನ್ನು ನೋಡಿದ್ರೆ. ನೋಡಿ ಮೊಳಕೆ ತರಿಸ್ಕೊಂಡಿದ್ದೀನಿ. ಆಮೇಲೆ ಇದು ಒಂದು ಪೌಡ್ರನ್ನ ಬರ್ಕೊಟ್ಟಿದ್ರು, ಇದು ಸಪ್ಲಿ ವೈಟ್ ಎಮ್ ಅಂತ ನೋಡಿ, ಒಂದು ಕೆ ಜಿ ಇದು ಪ್ಯಾಕ್ ಇದು. ಇದರದ್ದು ಒಂದು ಸ್ವಲ್ಪ ಸ್ವಲ್ಪನೇ ಪೌಡ್ರನ್ನು ಇದರ ಜೊತೆಗೇ ಮಿಕ್ಸ್ ಮಾಡಿ ಕೊಡಬೇಕು ಅಂತ ಹೇಳಿದ್ದಾರೆ. ಹಾಗೆ ನೋಡಿ, ನಿಮ್ಮ ಮನೇಲಿ ಏನಾದರೂ ಹಸುಗಳೆಲ್ಲ ಇದ್ದರೆ ಇದನ್ನು ನೀವು ಕೂಡ ಮಾಡ್ಬೋದು ನೋಡಿ. ಇದರಲ್ಲಿ ಏನೇನಿದೆ ಅಂತಂದರೆ ನೋಡಿ, ಮಿನರಲ್ಸು ಇದೆಲ್ಲ, ವಿಟಮಿನ್ಸು ಇದೆಲ್ಲ ಉಂಟು, ಹಸುಗಳಿಗೆ ಬೇಕಾಗುವಂಥ ಪೋಷಕಾಂಶಗಳು. ಸೊ ನಾವು ಗ್ಲೂಕೋಸ್ ಪೌಡ್ರೆಲ್ಲ ತಗೊಳ್ತೀವಲ್ಲ, ಅದೇ ರೀತಿಯೇ ಇರುತ್ತೆ ಇದು ಕೂಡ.
ನೋಡಿ, ಇದು ಪೌಡರ್ ಈ ರೀತಿ ಇರುತ್ತೆ, ಸೇಮ್ ಗ್ಲೂಕೋಸ್ ಪೌಡ್ರ್ ಇದ್ದ ರೀತಿಯೇ. ನೋಡಿ, ಇದನ್ನು ಮೀಡಿಯಮ್ ಆಗಿ ಎರಡು ಸ್ಪೂನ್ ಆಗುವಷ್ಟನ್ನು ಸೇರಿಸಿ ಮಿಕ್ಸ್ ಮಾಡಿ ಕೊಡೋದು. ನೋಡಿ, ಸಿಂಗಾರಿ ಗೊಬ್ಬೆ, ಅವಳಿಗೆ ಪೌಷ್ಟಿಕತೆ ಕಡಿಮೆ ಆಗಿದೆ, ಹಾಗಾಗಿ ಅವಳು ಈ ಥರ ಕೂಗೋದು. ಓಕೆ ಫ್ರೆಂಡ್ಸ್, ರೆಡಿ ಸಿಂಗಾರಿಗೆ. ಚಂದ ಇಲ್ಲಿ ಬಾಳೆ ಎಲೆಯಲ್ಲಿ ಕೊಟ್ಟಿದ್ದೀನಿ. ಇದು ಸಿಂಗಾರಿಗೆ. ಅವಳು ತಿಂತಾಳೋ ಇಲ್ವಾ ಅನ್ನೋದೇ ನನಗೆ ಡೌಟ್ ಉಂಟು. ಎಸ್, ಡನ್, ತಿಂತಾಳೆ. ಹೇ, ಚೆಲ್ಲಕ್ ಬೇಡವೆ, ಎಲ್ಲ ಕ್ಲೀನ್ ಆಗ್ತೇನೆ. ಅರೆ ಫುಲ್ ಖುಷಿ ಇದ್ರೆ ಕೊಟ್ಟದಕ್ಕೆ ನೋಡಿ ಗಪ್ಪ ಗಪ್ಪ ತಿಂತಾಳೆ. ಚಲೋದಿಯ ಸಿಂಗರಿ? ಹ್ಞೂ, ಇಷ್ಟ ಆಯ್ತಾ ನಿಂಗೆ? ಇಷ್ಟ ಆಯ್ತಾ ನಿಂಗೆ? ಹೌದಾ, ತಿನ್ನು ತಿನ್ನು. ಚಂದು ನಿಂಗೆ ಬೇಡವಾ? ಚಂದುಗೆ ಬೇಡಂತೆ ನೋಡಿ. ಇದು ಒಂದು ಸರಿ ನಂಜದ್ಲು, ಹಾಗೆ ಇಟ್ಕೊ ಕುಂತಾಳೆ. ಬೇಡ ಬೇಡಂತೆ ಅವಳು. ಫ್ರೆಂಡ್ಸ್, ಮೊನ್ನೆ ತೆಗೆದಿರುವಂಥದ್ದು ಪೈನಾಪಲ್ ನೋಡಿ. ಹೇ, ನೀ ತಿನ್ನೋದಿಲ್ಲ ಹೋಗ. ಪೈನಾಪಲ್ ನೋಡಿ, ಫುಲ್ ಯೆಲ್ಲೋ ಕಲರ್ ಆಗಿದೆ, ಹಣ್ಣಾಗಿದೆ. ಇದನ್ನು ಕಟ್ ಮಾಡಬೇಕು. ಬುಲ್ಲನಿಗೆ ಬೇಕಂತ ಪೈನಾಪಲ್ ಏನೋ ಅಲ್ಲ ಬುಲ್ಲ ಬೇಕಾ ನಿಂಗೆ? ಪೈನಾಪಲ್ ತಿಂತೀಯ ನೀನು? ಮಳ್ಳು ಬುಲ್ಲಣ್ಣ, ಮಳ್ಳು ಬುಲ್ಲಣ್ಣ. ಫ್ರೆಂಡ್ಸ್, ಈ ಪೈನಾಪಲ್ ಅಂತ ತಿಂತಾ ಇದ್ದೀವಿ. ಎಷ್ಟು ಸ್ವೀಟ್ ಇದೆ ಅಂತಂದರೆ ಸಕ್ಕರೆ ತಿಂದಷ್ಟು ಸ್ವೀಟ್ ಇದೆ ನೋಡಿ. ಈ ಥರ ಫುಲ್ ಎಲ್ಲೋ ಆಗಬೇಕು, ತಿನ್ನಬೇಕು ನೋಡಿ. ಈಗ ಪೇಟೆ ಕಡೆ ಎಲ್ಲ ನಾವು ಪೈನಾಪಲ್ ಎಲ್ಲ ತರ್ತೀವಿ, ಅದು ಫುಲ್ ಒಳಗಡೆಗೆ ಇರ್ಬೋದು, ಹೊರಗಡೆ ಎಲ್ಲ ಒಂಥರ ವೈಟ್ ವೈಟ್ ಮತ್ತು ಗ್ರೀನ್ ಗ್ರೀನ್ ಇರುತ್ತೆ, ಒಳಗಂತೂ ಫುಲ್ ವೈಟ್ ಇರ್ತದೆ. ಈ ಥರ ಎಲ್ಲೋಯಿಶ್ ಬರಬೇಕು ನೋಡಿ ಪೈನಾಪಲ್, ಆವಾಗಲೇ ಸಕ್ಕರೆ ಥರ ಫೀಲ್ ಆಗ್ತದೆ ತಿನ್ನಲಿಕ್ಕೆ, ಅಷ್ಟು ಸ್ವೀಟ್ ಇರಬೇಕು. ನೋಡಿ ಇವರಿಬ್ಬರೇ ನೀರಲ್ಲಿ ಬಿದ್ಕೊಂಡು ಆಟ ಆಡೋದು.
ಹಾಯ್ ಫ್ರೆಂಡ್ಸ್, ಬೆಳಿಗ್ಗೆಯಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲಿಲ್ಲ, ಬಿಸಿಲು ಫುಲ್ ಇತ್ತು. ಟೈಮ್ ಏನಂತಂದ್ರೆ ತೆಂಗಿನಕಾಯಿ ಕೊಯ್ಲಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಬಿಸಿ ಇದ್ದೆ. ಸೊ ಈಗ ನೋಡಿ ಬೆಳಿಗ್ಗೆಯಿಂದ ಬಿಸಿಲಿತ್ತು, ಇವಾಗ ಗಾಳಿ ಮಳೆ ಎಲ್ಲ ಶುರುವಾಗಿದೆ. ಹಾಗೆ ನಾನೊಂದು ರೆಸಿಪಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂತಂದ್ರೆ ನನ್ನ ಮೊಬೈಲೇ ಬಿದ್ದೋಗೋ ರೀತಿ ಇದೆ ಗಾಳಿಗೆ, ನೋಡಿ ಭಯಂಕರ ಸೌಂಡ್ ಎಲ್ಲ ಆಗ್ತಾ ಇದೆ. ಸೊ ರೆಸಿಪಿ ಏನಂತಂದ್ರೆ ಫ್ರೆಂಡ್ಸ್, ಹಳೇ ಕಾಲದ ಹಲಸಿನ ಬೇಳೆಯ ಬುಡಾಣ ಅಂತ ಕರೀತಾರೆ ಆಯ್ತಾ, ಹಳ್ಳಿ ಕಡೆ ಎಲ್ಲ ಅದನ್ನೇ ಮಾಡ್ತೀನಿ. ಸೊ ಹಲಸಿನ ಬೇಳೆಯಿಂದ ಹೇಗೆ ಮಾಡ್ಬೋದು ಅಂತ ನೋಡೋಣ. ಇದು ಹಲಸಿನ ಬೇಳೆಯಿಂದನೇ ಮಾಡುವಂತ ರೆಸಿಪಿ ಆಯ್ತಾ. ಹಳೆ ಕಾಲದಲ್ಲೆಲ್ಲ ಮಾಡ್ತಿದ್ರು. ನಾವೆಲ್ಲ ಸ್ಕೂಲ್ಗೆ ಹೋಗಿ ಬರುವಾಗೆಲ್ಲ ಅಮ್ಮ ಮನೆಯಲ್ಲಿ ಮಾಡಿರ್ತಿದ್ರು ಮಳೆ ಕಾಲದಲ್ಲೆಲ್ಲ. ಈಗೆಲ್ಲ ಹಲಸಿನ ಬೇಳೆ ಸಿಗುತ್ತೆ ನೋಡಿ, ಸೊ ತುಂಬಾ ರುಚಿ ಆಗ್ತದೆ. ಚಿಕ್ಕವರಿದ್ದವಾಗೆಲ್ಲ ನಮಗಂತೂ ಸಖತ್ ಇಷ್ಟ ಆಗಿತ್ತು ನೋಡಿ. ಚೆನ್ನಾಗಿ ಹಲಸಿನ ಬೇಳೆ ಇದೆ, ಸೊ ಮಾಡೋಣ. ನಮ್ಮನೇಲಿ ಹಲಸಿನ ಬೇಳೆಯನ್ನೆಲ್ಲ ಹೇಗೆ ಒಣಗಿಸಿ ಇರ್ತೀವಿ ಅಂತ ನೋಡಿರ್ತೀರ. ಏನಂತಂದ್ರೆ ಮಳೆ ನೀರು ತಾಗಬಾರ್ದು, ಬೆಚ್ಚಗೆ ಗಾಳಿ ಎಲ್ಲ ತಾಗೋ ರೀತಿಯಲ್ಲಿ ಇರಬೇಕು. ಮತ್ತೆ ಫುಲ್ ಡ್ರೈ ಇರುವಂಥ ಜಾಗದಲ್ಲಿ ಕೂಡ ಇಡಬಾರ್ದು, ಹಾಳಾಗ್ತದೆ. ಹಾಗೇನೆ ಫ್ರೆಂಡ್ಸ್, ಈ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ಕೊನೆವರೆಗೂ ನೋಡಿ ಕಂಪ್ಲೀಟ್ ಆಗಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಏನಂತಂದ್ರೆ ಹಲಸಿನ ಬೇಳೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಅಂದರೆ ಡೈಜೆಷನ್ಗಾಗಿರ್ಬೋದು, ಹೀಗೆ ಪೌಷ್ಟಿಕತೆ ಇರುತ್ತೆ ತುಂಬಾನೇ ಹಲಸಿನ ಬೇಳೆ. ಹಾಗೆ ಇದನ್ನೆಲ್ಲ ಸುಟ್ಕೊಂಡೆಲ್ಲ ಸ್ನ್ಯಾಕ್ಸ್ ರೀತಿಯಲ್ಲಿ ನಾವು ಸಂಜೆ ಟೈಮಲ್ಲಿ ಮಳೆ ಬರ್ತಾ ಇರುವೆಲ್ಲ ತಿಂತಾ ಇರ್ತೀವಿ ನೋಡಿ, ಸೂಪರ್ ಆಗ್ತದೆ. ಹಾಗೆ ಈ ರೆಸಿಪಿ ಹೇಗೆ ಮಾಡೋದಂತ ಕ್ವಿಕ್ ಆಗಿ ನೋಡೋಣ ಬನ್ನಿ. ಇವಾಗ ನೋಡಿ ಹಲಸಿನ ಬೇಳೆಯನ್ನು ಹುರ್ಕೊಳ್ಬೇಕು. ಹಾಗಾಗಿ ಒಂದು ತವಾದಲ್ಲಿ ಹಲಸಿನ ಬೇಳೆಯನ್ನು ಹುರ್ಕೊಳ್ತಾ ಇದ್ದೇನೆ. ಪಾತ್ರೆ ಕೂಡ ಆಗ್ಬೋದು. ಇದು ಫುಲ್ ರೋಸ್ಟ್ ಆಗಬೇಕು, ಬೇಯಿಸೋದಿಕ್ಕೆಲ್ಲ ಆಗೋದಿಲ್ಲ ಈ ರೆಸಿಪಿಗೆ, ಏನಿದ್ರು ಹುರ್ಕೊಳ್ಬೇಕು. ಹಾಗಾಗಿ ಈ ಥರ ಗ್ಯಾಸಲ್ಲಿ ಹುರ್ಕೊಳ್ತಾ ಇದ್ದೇನೆ. ನೋಡಿ ಹಲಸಿನ ಬೇಳೆ ಈ ಥರ ಕಲರ್ ಚೇಂಜ್ ಆಗಿದೆ. ಮತ್ತು ಇದು ಡ್ರೈ ಆದಂಗೆ ಸಿಡಿಯುತ್ತೆ, ಆವಾಗ ನಾವು ಗ್ಯಾಸನ್ನು ಆಫ್ ಮಾಡ್ಕೋಬೇಕು. ನೋಡಿ ಈ ಥರ ಇದು ಸಿಡಿದು ಈ ಥರ ಆಗುತ್ತೆ. ಸೊ ಈ ಥರ ಆಗ್ತಿದ್ದಂಗೆ ಗ್ಯಾಸನ್ನು ಆಫ್ ಮಾಡಬೇಕು. ಸೊ ಏನು ಹೇಳಿ, ಸ್ವಲ್ಪ ಹುರಿತಾ ಬಂದಂಗೆ ಅದು ಸ್ಮೆಲ್ ಬರ್ತದೆ. ಮತ್ತು ಸ್ವಲ್ಪ ದೂರ ಇರಬೇಕು, ಇಲ್ಲ ಅಂತಂದರೆ ಅದು ಸಿಡಿಯುತ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಲಸಿನ ಬೇಳೆ ಸಿಡಿಯೋದಕ್ಕೆ ಶುರುವಾಗಿದೆ. ನೋಡಿ, ಇಲ್ಲಿ ಒಂದು ಸಿಡಿದು ಈ ಥರ ಎಲ್ಲ ಹಾರಿದೆ. ಸೊ ಇವಾಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತೀನಿ. ಈ ಥರ ಅದು ಹುರಿದಂಗೆ ಅದು ಸ್ವಲ್ಪ ಡೇಂಜರ್ ಇರುತ್ತೆ. ಮೊಟ್ಟೆ ಥರನೇ, ನಾವು ಮೊಟ್ಟೆನ ಎಣ್ಣೆಲಿ ಹಾಕಿದಾಗ ಹೇಗೆ blast ಆಗುತ್ತೆ ನೋಡಿ, ಅದೇ ಥರನೇ ಹಲಸಿನ ಬೇಳೆ ಕೂಡ ಸಿಡಿಯುತ್ತೆ. ಹಾಗಾಗಿ ಸ್ವಲ್ಪ ದೂರ ಇರೋದು ಬೆಸ್ಟ್. ನೋಡಿ ಫ್ರೆಂಡ್ಸ್, ಒಂದು ತೆಂಗಿನಕಾಯಿನ ತುರ್ಕೊಂಡು ಬಂದಿದ್ದೀನಿ. ಇವಾಗ ಇದಕ್ಕೆ ಬೆಲ್ಲ ಹಾಕ್ತೀನಿ. ಇವಾಗ ಫ್ರೆಂಡ್ಸ್, ಇಲ್ಲಿ ಹಲಸಿನ ಬೇಳೆ ಹುರಿದಿಟ್ಕೊಂಡಿದ್ದೀನಿ. ಆಮೇಲೆ ಕಾಯಿ ಮತ್ತು ಬೆಲ್ಲವನ್ನು ಸ್ವಲ್ಪ ಪಾಕ ಮಾಡ್ಕೋಬೇಕು, ಅದನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ತೆಂಗಿನಕಾಯಿದು ಪಾಕ ಮಾಡ್ತಾಯಿದ್ದೀನಿ. ಇಲ್ಲಿ ಹಲಸಿನ ಬೇಳೆ ಹುರಿದಿಟ್ಕೊಂಡಿದ್ದೀನಿ. ಇದು ಬಿಸಿ ಹೋಗಿದೆ. ಇದನ್ನು ಸಿಪ್ಪೆ ಎಲ್ಲ ತೆಗೆದು ಈ ಥರ ಇನ್ನೊಂದು ಪಾತ್ರೆಗೆ ಹಾಕಬೇಕು. ನೋಡಿ, ಸಿಪ್ಪೆ ಈಸಿಯಾಗಿ ಬಿಡ್ಸೋಕೆ ಬಂದುಬಿಡಬೇಕು, ಹಾಗಿರಬೇಕು.
ನೋಡಿ ಫ್ರೆಂಡ್ಸ್, ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಈಗ ಹುರ್ಕೊಂಡಿರುವಂಥ ಹಲಸಿನ ಬೇಳೆಯನ್ನು ನೋಡಿ, ಇಲ್ಲಿ ಹಲಸಿನ ಬೇಳೆ ಹಾಕಿದ್ದೀನಿ. ಇದಕ್ಕೆ ಎರಡು ಲವಂಗ, ಒಂದು ಏಲಕ್ಕಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಯಾಕೆಂದರೆ ಹಲಸಿನ ಬೇಳೆ ಗ್ಯಾಸ್ ನೋಡಿ, ಹಾಗಾಗಿ ಗ್ಯಾಸ್ ಆಗಬಾರ್ದು ಅಂತ. ಸೊ ಮತ್ತು ಫ್ಲೇವರು ಚೆನ್ನಾಗಿ ಬರಲಿ ಅಂತ ಇದಿಷ್ಟನ್ನು ಹಾಕಿದ್ದೀನಿ. ಇವಾಗ ಇದನ್ನು ರುಬ್ಕೊಳ್ಬೇಕು. ಡ್ರೈ ಆಗೇನೆ, ನೀರೆಲ್ಲ ಹಾಕಬಾರ್ದು, ಡ್ರೈ ಆಗೇನೆ ರುಬ್ಕೊಳ್ಬೇಕು. ಫ್ರೆಂಡ್ಸ್ ನೋಡಿ, ಇಲ್ಲಿ ಬೆಲ್ಲ ಮತ್ತು ತೆಂಗಿನಕಾಯಿ ಈ ಥರ ಡ್ರೈ ಆಗಿದೆ ಆಯಿತಾ. ನೋಡಿ, ಚೆನ್ನಾಗಿದು ಪಾಕ ಆಗಿದೆ. ಇವಾಗ ನಾನು ನೋಡಿ ತರಿ ತರಿಯಾಗಿ ರುಬ್ಕೊಂಡಿರುವಂಥ ಹಲಸಿನ ಬೇಳೆ, ಸೊ ಈ ಥರ ಇರಬೇಕು ನೋಡಿ, ಇದು ತರಿ ತರಿಯಾಗಿರಬೇಕು, ಚೆನ್ನಾಗಿರುತ್ತೆ. ಇವಾಗ ಇದನ್ನು ಹೀಗೆ ಹಾಕೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಉಪ್ಪು ಹಾಕಿದೆ. ನಾನು ಆಗ ಬೆಲ್ಲ ಪಾಕ ಮಾಡುವಾಗ ನೀರು ಹಾಕಲಿಲ್ಲಾಗಿದೆ, ಹಾಗಾಗಿ ಇದು ಡ್ರೈ ಆಗಿದೆ. ಹಾಗಾಗಿ ಈಗ ಸ್ವಲ್ಪ ನೀರು ಹಾಕಿ ಸಾಕ ಕಾಯಿಸ್ಕೊಳ್ಬೇಕು. ಮತ್ತೆ ಉಂಡಿ ಕಟ್ಟೋಂಗ ಬೇಕು, ಉಂಡಿ ಕಟ್ಟಬೇಕು. ನೋಡಿ, ಈ ಥರ ಆಗಬೇಕಿದು, ಗಟ್ಟಿನೇ ಇರೋದು, ತುಂಬ ತೆಳುವಾಗೇನು ಬೇಡ. ತುಂಬ ತೆಳುವಾಗಬೇಕು ಅಂದರೆ ನೀವು ಪಾಕಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹದ ಮಾಡ್ಕೊಳ್ಬೇಕಾಗ್ತದೆ. ಈಗ ನೋಡಿ, ಇದು ಈ ಥರ ಆಗುತ್ತೆ. ಸೊ ಹಯಗ್ರೀವೆಲ್ಲ ತಿಂತೀವಲ್ಲ, ಅದ್ರ ಥರನೇ ಇರುತ್ತೆ ಇದು ರುಚಿ.
ಫ್ರೆಂಡ್ಸ್, ಫೈನಲಿ ಹಲಸಿನ ಬೇಳೆಯ ಬುಡಾಣ ರೆಡಿಯಾಗಿದೆ ನೋಡಿ. ಕಲರ್ ಅಂತೂ ಫುಲ್ ಡಾರ್ಕ್ ಡಾರ್ಕ್ ಆಗಿದೆ, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ. ಫ್ರೆಂಡ್ಸ್, ಫೈನಲಿ ಹಲಸಿನ ಬೇಳೆಯ ಬುಡಾಣ ಆಗಿದೆ ನೋಡಿ. ಹಿಂದಿನ ಕಾಲದಲ್ಲೆಲ್ಲ ಇದನ್ನು ಒನಕೆಯಲ್ಲಿ ಮೆರೆದುಬಿಟ್ಟು ಮಾಡ್ತಾಯಿದ್ರು. ಹಲಸಿನ ಬೇಳೆಯನ್ನು ಬೆಂಕಿಯಲ್ಲಿ ಸುಟ್ಟಿ ಒನಕೆಯಲ್ಲಿ ಮೆರೆದು ಸೊ ಈ ಥರ ಮಾಡ್ತಾಯಿದ್ರು. ಭಾರಿ ರುಚಿಯಾಗ್ತಿತ್ತು. ಮೊದಲೆಲ್ಲ ನಮ್ಮ ಅಮ್ಮಂದಿರೆಲ್ಲ ಮಾಡ್ತಾಯಿದ್ರು ಮೊದಲು. ಇವಾಗ ನೋಡಿ ಕಲಿಯುಗ ಚೇಂಜ್ ಆಗಿದೆಯಲ್ಲ, ನಮ್ಮದು ನ್ಯೂ ಸ್ಟೈಲಲ್ಲಾಗಿದೆ. ಈಗ ಇದನ್ನು ಟೇಸ್ಟ್ ಮಾಡಬೇಕು. ಹಾಗಾಗಿ ನೋಡಿ ಬಿಸಿ ಬಿಸಿ ಇದೆ, ಈ ಥರ ಹಾಕಿದ್ದೀನಿ. ಫ್ರೆಂಡ್ಸ್, ಹಲಸಿನ ಬೇಳೆದು ರೆಸಿಪಿ ಆಯಿತು. ಈಗ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳ್ತೀನಿ ನಿಮಗೆ. ನೋಡಲಿಕ್ಕೆ ಇದು ಏನು ಹೇಳಿ, ನಾವು ಹೆಸರು ಬೇಳೆಯನ್ನೆಲ್ಲ ಬೇಯಿಸ್ತೇವಲ್ಲ ಅದೇ ಕಲರ್ ಬಂದಿದೆ, ಚೆನ್ನಾಗಿರ್ತದೆ ಅಂದ್ಕೊತೀನಿ. ಚೆನ್ನಾಗಿದೆ ಫ್ರೆಂಡ್ಸ್. ಕಡಲೆಬೇಳೆದು ಹಯಗ್ರೀವ ಮಾಡ್ತೀವಲ್ಲ ಅದೇ ಟೇಸ್ಟ್. ಏಲಕ್ಕಿ, ಲವಂಗ ಇದ್ರದ್ದೆಲ್ಲ ಪರಿಮಳ ಘಮ ಘಮ ಅಂತ ಇರ್ತದೆ. ಸೂಪರಾಗಿರುತ್ತೆ ತಿನ್ನಲಿಕ್ಕೆ. ಸಖತ್ತಿದೆ ಫ್ರೆಂಡ್ಸ್, ನೀವು ಟ್ರೈ ಮಾಡ್ಬೋದು. ಒಂದು ಮಿಸ್ಟೇಕ್ ನಾನು ಮಾಡಿದ್ದೇನೆಂದರೆ, ನಾನು ಬೆಲ್ಲ ಮತ್ತು ತೆಂಗಿನಕಾಯಿ ಪಾಕ ಮಾಡ್ತಿದ್ನಲ್ಲ, ಆಗ ನೀರು ಹಾಕಲಿಲ್ಲಾಗಿದೆ. ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿ ಪಾಕ ಮಾಡ್ಕೊಳ್ಳಿ. ಆ ಪಾಕ ಸ್ವಲ್ಪ ತೆಳು ತೆಳುವಾಗಿದ್ದರೆ ನಾವು ಹಲಸಿನ ಬೇಳೆ ಹುರಿದಿರುವಂಥ ಹುಡಿಯನ್ನು ಹಾಕಿದಾಗ ಅದು ಸರಿಯಾಗಿ ಮ್ಯಾಚ್ ಆಗ್ತದೆ. ಇಲ್ಲಾಂತಂದರೆ ನಂತರ ಸ್ವಲ್ಪ ಲಾಸ್ಟಲ್ಲಿ ನೀರು ಹಾಕೊಳ್ಬೇಕಾಗ್ತದೆ. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಅಲ್ಟಿಮೇಟ್ ಟೇಸ್ಟ್. ಮಾರ್ಕ್ಸ್ ಬಂದು ಟೆನ್ಗೆ ಒಂದು ಎರಡು ಅಥವಾ ಮೂರನ್ನು ಕೊರ್ ಕೊಡ್ತೀನಿ. ಸೂಪರಾಗಿದೆ ಮಾತ್ರ. ನೀವು ಟ್ರೈ ಮಾಡಿ. ಯಾರಾದರೂ ಟೇಸ್ಟ್ ನೋಡಿದರೆ ಕಾಮೆಂಟ್ ಸೆಕ್ಷನ್ ತಿಳಿಸಿ, ಇನ್ನೊಬ್ಬರಿಗೂ ಕೂಡ ಅದು ಹೆಲ್ಪ್ ಆಗುತ್ತೆ.